ಸತ್ಯಾತ್ಮ ಧರ್ಮರಾಯ.
ನಮಸ್ಕಾರ ರಾಯರೇ, ಎಲ್ಲಿಂದ ಬಂದ್ರಿ?
ಹೌದಪ್ಪ, ನಮ್ಮನತ್ತು ದಾವಣಗೆರೆ ಅಂತ ಜಿಲ್ಲಾ, ನೇರ್ಲಿಗೆ ತಾಲೂಕು, ನೇರ್ಲಿಗೆನೆ
ದಾವಣಗೆರೆ ಜಿಲ್ಲಾ, ನೇರ್ ನೇರಳಿಗಿ ತಾಲೂಕು,
ಹಳ್ಳಿ ನೇರ್ಲಿಗೆ
ನೇರ್ಲಿ ತಾಲೂಕು.
ಆ ಹಳ್ಳಿ. ಹಾಂ, ಈ ಉಡುಪಿಗೆ ಬ ಯಾವ ಕಾರಣಕ್ಕೆ ಬಂದ್ರಿ?
ಉಡುಪಿ ಅಂತಂದ್ರೆ ನಾನು ಧರ್ಮ ಹೋಗೋಣಂತ ಬರ್ತಾ ಇರ್ತೇನೆ.
ಹಾಂ, ಧರ್ಮಕ್ಕೆ ಈ ರೀತಿಯ ಒಂದು ಧರ್ಮಸ್ಥಳಕ್ಕೆ ಹೋಗಿ ಬರ್ತೀರಿ.
ಈ ಧರ್ಮಸ್ಥಳದ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಹಾಂ, ಬಂದು ಉಡುಪಿಗೆ ಬಂದು ಈ ಒಂದು ಕಲೆಯನ್ನು ಮನೆ ಮನೆಗಳಿಗೂ ನೀವು ಇದು ಮಾಡ್ತಾ ಹೋಗ್ತೀರಿ.
ಹೌದೌದು ಹೌದು.
ಈ ಈ ಕಲೆಯ ಹೆಸರೇನು ಸಾಮಾನ್ಯವಾಗಿ? ಇದಕ್ಕೆ ಏನು ಹೇಳ್ತಾರೆ?
ಇದಕ್ಕೆ ಏನಪ್ಪ ಕಿನ್ನೂರು ಜೀವಿಗೆ ಅಂತಾರೆ.
ಕಿಂದರ ಜೋಗಿ ಅಂತ ಹೇಳ್ತಾರೆ.
ಕಿನ್ನೂರು ಜೀವಿಗೆ ಅಂದರೆ ಅದಕ್ಕೆ ಏನಪ್ಪ ಅಂದರೆ ದ್ವಾಪರ ಅರ್ಜುನಂತೂ ಕಿಂದರಿ ಮಾಡಿದ್ದವನು.
ಆ, ನೀವು ಕಿಂದರ ಜೋಗಿಗಳು. ದ್ವಾಪರಯುಗದಲ್ಲಿ
ಅರ್ಜುನ ಕಿಂದರಿ ಮಾಡಿದ ಅನ್ ಹೌದು, ಅವನದು ಹನ್ನೆರಡು ವರ್ಷ ವನವಾಸ ಹೋಗಿದ್ದ ಅರ್ಜುನ.
ಅರ್ಜುನ ಕಿಂದರಿ ಮಾಡಿದ್ದಾನೆ. ಹಾಂ, ಹನ್ನೆರಡು ವರ್ಷ.
ವನವಾಸ ಇತ್ತು ಒಂದು.
ಹೌದು.
ವನವಾಸ ಇರಬೇಕಾದ್ರೆ ತಾಯಿ ಮನೆಗಂತೂ ಹನ್ನೆರಡು ವರ್ಷ ಮಕ್ಕಳು ನೋಡಬಾರದು.
ಹಾಂ, ಹೌದು, ವನವಾಸದಲ್ಲಿ ನಿಯಮ ಇದೆ.
ಹಾಂ, ಹನ್ನೆರಡು ವರ್ಷ ಆಗಿ ಅಂತೂ ನೋಡಬಾರ್ದು ತಾಯಿ ಮಗ.
ಹೌದು.
ಹನ್ನೊಂದು ವರ್ಷದಲ್ಲಿ ತಾಯಿ ಮಗ ನೋಡಬೇಕಂತ ಅರ್ಜುನಗಂತೂ ಮನಸ್ಸಾಯಿತು.
ಹಾಂ, ಮನಸ್ಸಾಯಿತು.
ಅಲ್ಲಿಗಂತೂ ಏಳ್ತಲೆ ಗುಡ್ಡ, ಏಳ್ತಲೆ ಗುಡ್ಡದಲ್ಲಿ ಏಳು ಜನ ಸಿದ್ಧರಿದ್ರು ಸಿದ್ಧರು.
ಹಾಂ, ಏಳು ಜನ ಸಿದ್ಧರಿದ್ದರು. ಹಾಂ
ಅಲ್ಲಂತೂ ಬೈರೇ ಸಿದ್ಧಾರೆ ಉಣಿಸಿದ್ದಾರೆ ಇಬ್ಬರು ಇದ್ರು.
ಹಾಂ
ಆಕೆಂದು ರಾಕ್ಷಸಿ ಇತ್ತು ಒಂದು.
ಹಾಂ,
ಆ ರಾಕ್ಷಸಿ ಜನ ಬಂದರೆ ಬಂದವರಿಗೆಲ್ಲ ಊಟ ಹಾಕೋದು ಅದು ರಾಕ್ಷಸಿ.
ರಾಕ್ಷಸಿ. ಹಾಂ ಹಾಂ, ವಿಷ ಆಗ್ತಾಯಿತ್ತು.
ಅದರ ಇಸ ಅಂತೂ ಮಾಡ್ತಿದ್ಲು ಇಸ.
ಹಾಂ ಹಾಂ
ಯಾ ಆ ಇಸ ಹಾಕಿದರೆ ಅವ್ರು ಉಂಡದ ಜನದ ಒಬ್ಬರು ಉಳ್ತಿದ್ದಲ್ಲ.
ಹಾಂ
ಅವ್ನು ಬೈರೇ ಸಿದ್ಧ ರೇವಣ ನೋಡಿದ್ರು ಅವರು.
ಹಾಂ ಹಾಂ
ಹಾಂ, ರೇವಣ ಸಿದ್ಧ ಏನು ಹೇಳ್ದ, ತಮ್ಮ ಹಿಂಗಾರಿದ ಜನ ಉಳಿಯಲ್ಲ, ಆಕೆ ಮನೆ ಹೋಗ್ತದ್ವಿ ಹೋಗಾನ.
ಹಾಂ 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 ಹ್ಞೂ
ಆಕೆಗೆ ಮೂರು ಮಲೆ ಇದ್ವು.
ಹಾಂ, ಆ ರಾಕ್ಷಸಿಗೆ.
ಒಂದು ಇಸ ರಾಕ್ಷಸಿಗೆ ಒಂದು ಮಲೆ ಹಾಲು ಹಿಂಡಿದರೆ ಅದರಾಗ ಅಡುಗೆ ಮಾಡ್ತಿದ್ದಾಗೆ ಅದು ಊಟಕ್ಕೆ ಆಗ್ತಿತ್ತು.
ಹಾಂ ಹಾಂ, ಓಕೆ. ಹ್ಞೂ ಹ್ಞೂ
ಊಟಕ್ಕೆ ಹಾಕಿದ್ರೆ ಆ ಇಸ ಉಂಡ್ರು ಜನ ಯಾರು ಉಳಿತಿದ್ದಿಲ್ಲ.
ಓ
ಹಾಂ, ಹಂಗೆ ಮಾಡಬೇಕಾದ್ರೆ ಇವನು ಬೈರೇಸಿದ್ದ ಏನು ಮಾಡ್ದ, ಈ ಬೇವಿನ ಮರತೆ, ಬೇವಿನ ಮರ ಅದು, ಆ ಮರಕ್ಕದು ತಿರು ತಿರ್ಸೊಳಬಾರ್ದ ಬಡ್ದಂತೂ ಬಂದಂಥ ಇಸ ಅಂತೂ ಬೇವಿನ ಮರಕ್ಕೆ ಹೋಗ್ರಿ, ಬೇವಿನ ಮರದ ಇಸಾನದು ಬರೋದು.
ಹಾಂ, ಬೇವಿನ ಮರ ಹತ್ತಿ. ಹಾಂ ಹಾಂ ಹಾಂ
ಆವಾಗ ಮಾಡಿದೆ ಇಸ ಅದು.
ಹಾಂ ಹಾಂ
ಇವ್ರು ಹೇಳಿದ ರೇವಣ ಏನು ಮಾಡ್ದ, ಈ ಕುಂಬಳಗೆಲ್ಲ ಇಸ ಹೋಗ್ಲಿ ಶಾಪ ಕೊಟ್ಟ.
ಹಾಂ ಹಾಂ ಹಾಂ, ಇದು ಕುಂಬಳ.
ಅದು ಇಸು ಕುಂಬಳ ಅಂತ ಇರ್ತಿದ್ವಿ, ಹ್ಞೂ, ಇಸು ಕುಂಬಳ ಅದಂತೂ ಇಸನ ಆಗ್ಬಿಡ್ತದು.
ಹಾಂ ಹಾಂ
ಇವ್ರು ಏನು ಊಟ ಮಾಡಿದ್ರು ಇವ್ರಿಗೆ ಸಾವೇ ಬರಲ್ಲ ಬರೀಸಿದ್ದಾರೆ ಉಳಿಸಿದಾಗೆ.
ಹಾಂ ಹಾಂ
ಹಾಗೆ ನೀಡಿದ್ರೆ ನೀಡಿದ್ರು ಸೋತು ಬಿಟ್ರು.
ಹ್ಞೂ ಈಗ ಈಗ ಈ ಕಿಂದರಿ ಜೋಗಿ ಆ ಅರ್ಜುನನ ಮೂಲಕ ನಿಮಗೆ ಬಂತು ಅಂತ ಹೇಳ್ತೀರಾ?
ಹೌದೌದು, ಅರ್ ನಿನ್ನ ಹೆಸರು ಹೇಳಿ ನಾನು ಊಟ ಮಾಡ್ತೀನಿ, ಮನೆ ಮನೆ ಭಿಕ್ಷೆ ಬಿಡ್ತೀನಿ, ನಿನ್ನ ಕಸುಬು ನಾನು ಕೊಡೋಂತ ಕೇಳ್ದ.
ಹಾಂ ಹಾಂ ಹಾಂ, ಅರ್ಜುನ.
ನನ್ನ ಬೇಡವ ಅರ್ಜುನ.
ಹಾಂ
ಆಯ್ತಪ್ಪ, ನನ್ನ ಹೆಸರು ಹೇಳಿ ನೀನು ಜೀವನ ಮಾಡು, ಯಾವತ್ತು ಸುಳ್ಳು ಹೇಳಬೇಡ, ಒಂದು ಕಲ್ತನ ಮಾಡಬೇಡ.
ಹಾಂ ಹಾಂ
ಅರ್ಜುನ ಕೊಟ್ಟ, ಅವನು ಕೊಟ್ಟಿದ್ದೆ ನಮ್ಮ ಕುರು ಕಸುಬು.
ಹಾಂ, ಓ, ಅರ್ಜುನನಿಂದ ನಿಮಗೆ ಈ ಕಲೆ ವರವಾಗಿ ಬಂದಿದೆ.
ಈಗ ಬಂತು ಬಂದು.
ದಾ ಸತ್ಯಾತ್ಮ ಧರ್ಮರಾಯ ಧರ್ಮಜಿಗ ಭೇದ ಅಂಬವದವಿಲ್ಲೋ. ಧರ್ಮಜಿಗೆ ನಂಬಿ ಕರೆದ ತಂದ ಧರ್ಮಣ್ಣ ಬ್ಯಾಡ ಅಂದರೆ ಬಿಡದೆ
ಅಂದಾರು ಬಿಡದೆ ಹಾಯಿ
ದುರ್ಯೋಧನ ನಂಬಿಸಿ ಕರೆದ ತಂದು
ಕರೆದು ತಂದಾಯಿ
ಆಡಿದನು ಬಿಡಿದ ಜೂಜನ್ನ ಆಡಿಯ
ತನ್ನಾಡಿಯಾಯಿ
ಸತಿವಂತ ಜೂಜಿನ ಕಾಲದೊಳಗೋ
ಕಾಲದೊಳಗೋಯಿ
ಸ್ವತಃ ಪಟ್ನ ಮನೆ ಮಾರ ಮೊದಲ ಧರ್ಮಜನ ಆಳುವ ರಾಜ್ಯಗಳ ಕೂಡ
ರಾಜ್ಯಗಳ ಮಲ್ಲಾಯಿ
ಸ್ವತಃ ಮೂರನೇ ಆಟದೊಳಗೋ
ಒಳಗೋಯಿ
ಏ ತಮ್ಮ ಐಜನಿಗೆ ಒಬ್ಬ ಮಡದೆಯ
ಒಬ್ಬ ಮಡದಿಯಾಯಿ
ಸ್ವತಃ ಪಂಚಲಿ ಪಾತ್ಯವರ್ತೆಯ
ಪಾತಿರತೆ ಆಯಿ
ಸ್ವತನ ಪಟ್ಟದೊರಬ ಅವನ
ನಾಯಿ
ಧರ್ಮಜ ಭೀಮಾರ್ಜುನನೇ ಕರುದ
ಕರೆದಾಯಿ
ಬರತಮ್ಮ ತೆಪ್ಪ ಮಾಡೇನು ನಾನೇ
ಮಾಡೇನು ನಾನಾಯಿ
ನಾಪ ಜೂಜಿನ ಕಾಲದೊಳಗೋ
ಕಾಲದೊಳಗೋಯಿ
ಸೋತೇನೋ ಪಟ್ಟ ಮನೆ ಮಾರ ನಮದ
ಮಾನೆ ಮೊದಲಾಯಿ
ಏ ತಮ್ಮ ಆಳು ರಾಜ್ಯಗಳವೆಲ್ಲ ಸೋತೇನ ಕೊನೆ ಒಂದ ಆಟದೊಳಗೋ ಏ ತಮ್ಮ ಜನಕ ಒಬ್ಬ ಮಡದೆಯ
ಮಡದಿಯಾಯಿ
ತಮ್ಮಿರ ಪಂಚಲೇ ಪಾತ್ಯವರ್ತೆಯ
ತಿರುವತೆ ಆಯಿ
ಸೋತೇನೋ ಪಟ್ಟ ದೊರಪತಿಯ ನಾನ ಕೇಳಿದ ರುದ್ರಗಂಡಂತ ಭೀಮ
ಮಾಯಿ
ಅವಂದ ಒಳ ಬಂಡಿ ಗಾಲಿ ಕಣ್ಣು
ನಾಯಿ
ಭೀಮಂದು ಚಗಚಿಕಾಯಂತ ಮೀಸೆ.
ಆಯಿ.
ಅಮ್ಮ ಸ್ವಾಮಿ
ಎಷ್ಟು ತಲೆಮಾರಿಂದ ನೀವು ಇದನ್ನು ಆಚರಣೆ ಮಾಡ್ತಾ ಇದ್ದೀರಿ?
ದ್ವಾಪರ್ಯದ ಉರ್ದೇ ಇಲ್ಲಿ ಮಾಡಿದ್ವಿ. ನಮ್ಮಪ್ಪ ನಮ್ಮಪ್ಪ ಆರ್ತಲೆ ಕಲ್ದಂಡ ಈಗ
ಆ ಅಜ್ಜನ ಕಾಲದಿಂದಲೂ ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಬಂದಿದ್ರಿ.
ಇದನ್ನೇ ಮಾಡಿದ್ವಿ.
ಮುತ್ತಾತ ಕಾಲದಿಂದನೂ ಬಂದಿದ್ದಾರೆ,
ದ್ವಾಪರ ಯುಗದಿಂದೇ ಬಂದಿದ್ದು
ಮುತ್ತಾತನ ಕಾಲದಿಂದ
ಮುತ್ತಾತನ
ಆ
ಬಂದಿದ್ರಿ.
ಕಾಲದಿಂದನೂ ಬಂದಿದ್ದಾರೆ.
ಬಂದೆ.
ಅಂದರೆ ಬೇ ಇದನ್ನು ಮಾತ್ರ ಮಾಡ್ತೀರಾ, ಬೇರೆ ಉದ್ಯೋಗ ಏನಾದರೂ ಮಾಡ್ತೀರಾ?
ಅದು ಈಗಂತೂ
ನಾನು ಮಾಡ್ತೀನಿ ಬೇರೆ
ಹಾಂ, ನೀವು ಬೇರೆ ಉದ್ಯೋಗ ಮಾಡ್ತೀರಿ.
ಮಕ್ಕಳದ್ದು ಬೇರೆ ಉದ್ಯೋಗ ಮಾಡ್ತಾರೆ.
Mix repair, Joy repair, cooker repair, mechanic ಹೌದು ನಾನು.
ಹಾಂ ಹೌದು. ಹಾಂ, ಮತ್ತು ಇದನ್ನು ಒಂದು ಹಾಂ ವರ್ಷಕ್ಕೊಮ್ಮೆ ನೀವು ಇದನ್ನು ಮುಟ್ಟಬೇಕು, ಇದು ಆಚರಣೆ ಮಾಡಬೇಕಂತ ಇದೆ.
ವರ್ಷಕ್ಕೊಮ್ಮೆ ಮುಟ್ಬೇಕಿದು. ಹೌದು, ಆಡ್ಬೇಕು. ಅಂದರೆ ನಮ್ಮ ಚಿಕ್ಕ ನಮ್ಮ ತಂದೆಯರಿಲ್ಲ, ನಮ್ಮ ಚಿಕ್ಕಪ್ಪ ಇರೋವರೆಗೂ ಸ್ವಲ್ಪ ಕಲಿಯೋಣಂತ ಬಂದಿದ್ದೆ ಅಷ್ಟೇ.
ಹಾಂ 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 ಅದು ಏನು ಒಂದು ಹರಕೆ ರೀತಿಯಲ್ಲಿ ನೀವು ಆಚರಣೆ
ವರ್ಷಕ್ಕೊಮ್ಮೆ ಮನೆ ಮನೆ ಮನೆಗೆ
ಹಾಂ, ಅದಕ್ಕೆ ಅದು
ಮಾಡ್ತೀರಾ?
ಮನೇಲಿ ಒಬ್ಬರು ಮಾಡಬೇಕಿದು, ಮನೇಲಿ ಒಬ್ಬರು.
ಮಾಡಲೇಬೇಕು. ಪ್ರತಿ ನಿಮ್ಮ ಒಂದು ಜನಾಂಗದ ಪ್ರತಿ ಮನೆಯಲ್ಲೂ ಇದನ್ನು ಕಿಂದರಿ ಜೋಗಿಗಳು ಇರ್ತಾರೆ.
ಹಾಂ, ಮಾ ಹಾಂ, ಮಾಡಲೇಬೇಕು.
ನಾವಂತೂ ಇಲ್ಲಂತೂ ನಮ್ಮ ಗುರುಗಳದ್ದು ಕಾಣಿಕೆ ಕಟ್ಟಲೇಬೇಕು, ಬೈರೇಸಿದ್ದು ಕಾಣಿಕೆ ಕಟ್ಟಲೇಬೇಕು.
ಓಹೋ ಹೋ. ಹಾಂ, ಬೈರೆ ಬೈರೆ ಸಿದ್ಧ ಅಂತೆ ನಿಮ್ಮ ಗುರುಗಳು.
ಬೈರೇಸಿ ಹೌದು.
ಹಾಂ, ಅವರಿಗೆ ಕಾಣಿಕೆ ಕಟ್ಟಬೇಕು.
ಬೈರಸಿದ್ದ, ರೇವಣಿಸಿದ್ದ.
ಇದು ವರ್ಷದಲ್ಲಿ ಎಷ್ಟು ತಿಂಗಳು ಇದನ್ನು ನೀವು ಆಚರಣೆ ಮಾಡ್ತೀರಿ?
ಏನಪ್ಪ ನಾವಂತೂ ಹುಡುಗರಂತೂ ಒಂದು ತಿಂಗಳು ಮಾಡಿದ್ರೆ
ಹನ್ನೆರಡು ದಿನ, ಒಂದು ವರ್ಷದಲ್ಲಿ ಒಂದು ಹನ್ನೆರಡು ದಿನ ಅಷ್ಟ ಅಷ್ಟೇ.
ಅಷ್ಟೇ
ಈಗ ಈಗಿನ ಮಕ್ಕಳು ಯಾರು ನಮ್ಮಂತರ ಯಾರು ಮಾಡೋದು ಇಲ್ಲ.
ಮಾಡೋದಿಲ್ಲ.
ಯಾಕಂದರೆ ಈಗಿನ ಜನ್ರೇಷನಲ್ಲಿ ಜನಗಳು ಹೆಂಗಂತಾರೆ, ಇವನಿಗೇನಾಗಿದೆ ದುಡ್ಕೊಂಡು ತಿನ್ನಲಿಕ್ಕೆ, ಕೈ ಕಾಲು ಗಟ್ಟಿದೆಯಲ್ಲ, ಕೆಲ್ಸಕ್ಕೆ ಹೋದ್ರೆ ಆಗ್ತದಿಲ್ಲ.
ಹಾಂ, ಹೌದು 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 ಹೌದು.
ಆದರೆ ಇದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ,
ಇದೊಂದು ಸಾಂಪ್ರದಾಯಿಕ ಆಚರಣೆ ಅಂತ ಅವ್ರಿಗೆ ಗೊತ್ತಿಲ್ಲ, ತಾತ್ಸಾರವಾಗಿ ನೋಡ್ತಾರೆ ಇದನ್ನು.
ಅವ್ರಿಗೆ ಗೊತ್ತಿರೋದಿಲ್ಲ. ಗೊ ಅಂದರೆ ಗೊತ್ತಿದ್ದವ್ರ ಬಗ್ಗೆ ಇದ್ರ ಬಗ್ಗೆ ಗೊತ್ತಿದ್ದರೆ ಮಾತಾಡೋದಿಲ್ಲ ಯಾರು.
ಹೌದು, ಮಾತಾಡೋದಿಲ್ಲ.
ಅವ್ರು ನಮ್ಮತ್ತೆ ಕದ ಹಾಕಿದ ಮನೆ ಹತ್ರ ನಿಲ್ಲಂಗಿಲ್ಲ, ಮುಂದಕ್ಕೆ ಹೋಗಂದ್ರೆ ಸುಮ್ಮನೆ ಹೋಗಬೇಕು.
ಹಾಂ, ಹೋ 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 ಓ,
ಅವೆಲ್ಲ ಇದ್ರ ಇದ್ರ ಇದ್ರಲ್ಲಿ ಇರ್ತದೆ.
ನಿಮಗೆ ಮನಸ್ಸಿಗೆ ನೋವಾಗೋದಿಲ್ಲವಾ ಆವಾಗ?
ಇಲ್ಲಿ ಅವ್ರು ಬೈದ್ರೂ ಬೈಸ್ಕೊಂತೀವಿ, ಅವರು ಏನೇಂದ್ರು ನಡ್ಸ್ಕೊಂಡು ಸುಮ್ಮನೆ ಮುಂದೆ ಹೋಗ್ತೀವಿ ಅಷ್ಟೇ.
ಈಗ ಹಾಂ ಹಾಂ ಹ್ಞೂ ಹಾಂ ಹಾಂ, ಮಾಡಬಾರ್ದು, ಅವ್ರಿಗೆ
ನಾವು ಕೆಟ್ಟ ಮನಸ್ಸು ಕೆಟ್ಟದು ನೋಡಬಾರ್ದು, ಕೆಟ್ಟ ಮನಸ್ಸು ಮಾಡಬಾರ್ದು. ನಾವು ಇವ್ರು ಕೊಟ್ಟಿಲ್ಲ ಅಂತ ನಾವು ಬೇಜಾರಾಗಬಾರ್ದು, ಫೀಲಿಂಗ್ ಆಗಬಾರ್ದು, ಅಷ್ಟೇ ಸುಮ್ಮನೆ ಹೋಗೋದು.
ಮಾಡಬಾರ್ದು. ಹಾಗೆ ಹೋಗ್ತೀರಿ ಮುಂದೆ. ಒಂದು ಹನ್ನೆರಡು ದಿನ ಇದನ್ನು ಒಂದು ದೈವಿಕ ಆಚರಣೆ ರೀತಿಯಲ್ಲಿ ಮಾಡ್ತೀರಿ.
ಹಾಂ ಹಾಂ, ಒಂದು ಸೇವೆ, ದೇವರ ಸೇವೆ ಆಗಿ ಮಾಡ್ಕೊಂಡು ಹೋಗ್ತಿರ್ತೀವಿ.
ಹಾಂ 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 ಹಾಂ, ಮ ಸೇವೆ. ಹಾಂ, ಒಂದು ಗೌರವದ ಸೇವೆ ಇದು.
ಹೌದೌದು.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಕರಿಯಪ್ಪ ಅಂತ, ನೇರ್ಲಿಗೆ, ದಾವಣಗೆರೆ ಜಿಲ್ಲಾ.
ಕರಿಯಪ್ಪ. ಊರು?
ನಮ್ಮ
ಇವರು ಹಿರಿಯರು, ಇವರಿಂದ ಮೂಲಕ ನಿಮಗೆ ಬರ್ತಾ ಇದೆ.
ಅವ್ರ ಹಿರಿಯರು ನಮಗೆ ಬರ್ತದೆ.
ಹಾಂ, ಒಳ್ಳೇದಾಗಲಿ ಸರ್, ನಿಮ್ಮ ನಿಮ್ಮ ಒಂದು ಆಚರಣೆಗೆ ಶುಭಾಶಯ.
ಆಗಲಪ್ಪ ನಿಮ್ಮದು ನಿಮ್ಮದೊಂದು.